ಪ್ರತಿ ವರ್ಷನೂ ಆಚರಣೆ ಮಾಡೋ ರೀತಿ ಮೇ ಡೇ ಮೇ ಒಂದನೇ ತಾರೀಕು ಏನು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ವರ್ಷನೂ ಸಹ ನಾವು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಕಾರ್ಮಿಕ ದಿನಾಚರಣೆ ಒಂದೇ ಅಲ್ಲ, ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಎಲ್ಲಾ ನಾವು ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ಮಾಡ್ತಾ ಇರ್ತೀವಿ. ಆದ್ರೆ ಇವತ್ತು ವಿಶೇಷವಾದ ದಿನ. ಯಾಕೆ ಅಂತಂದ್ರೆ ಕಾರ್ಮಿಕರು, ಬರೀ ಕಾರ್ಮಿಕರು ಅಂತಂದ್ರೆ ಇವತ್ತಿನ ದಿವಸ ಸಂಘಟಿತರು ಮತ್ತೆ ಅಸಂಘಟಿತರ ಏನ್ ಕಾರ್ಮಿಕ ಸಂಘಟನೆಗಳು ಅಂತ ನಾವೇನ್ ಇವತ್ತೇನ್ ಗುರ್ತಿದ್ವಿ ನಾವು. ಆದ್ರೆ ಇವತ್ತಿನ ದಿವಸ ಬರೀ ನಮ್ಮ ಕೆಲವ್ರಿಗೆಲ್ಲ ತಪ್ಪು ಕಲ್ಪನೆ ಇದೆ. ಕಾರ್ಮಿಕರು ಅಂತಂದ್ರೆ ಬರೀ ಕೂಲಿ ಕಾರ್ಮಿಕರು, ಕಟ್ಟಡ ಕಟ್ತಕ್ಕಂಥವ್ರು ಅಥವಾ ಲಾರಿ ಡ್ರೈವರ್ಸು ಅಥವಾ ಕ್ಯಾಬ್ ಡ್ರೈವರ್ಸು ಅನ್ನೋ ಒಂದು ಭಾವನೆ ಇದೆ. ಆದ್ರೆ ನಾವೆಲ್ಲರೂ ಸಹ ಕಾರ್ಮಿಕರೇನೆ. ಆದ್ರೆ ಮಾಡ್ತಕ್ಕಂಥ ಹುದ್ದೆ ಬೇರೆದಿರ್ಬೋದು, ಆದ್ರೆ ನಾವೆಲ್ಲರೂ ಸಹ ಕಾರ್ಮಿಕರೇ. ಸ್ವೀಪರ್ಸ್ ಇರ್ಬೋದು ಅಥವಾ ಬೇರೆ ಇನ್ನೊಂದು ಯಾವ್ದೋ ಹುದ್ದೆ ಇರ್ಬೋದು, ಹುದ್ದೆ ಬೇರೆ ಇರ್ಬೋದು, ಎಲ್ಲರೂ ಸಹ ಪ್ರತಿದಿನದ ಒಂದೇನ್ ನಾವೇನ್ ಕೆಲಸ ಕಾರ್ಯಗಳು ಮಾಡ್ತೀವಿ, ನಾವೆಲ್ಲ ಕಾರ್ಮಿಕರು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇನೆ, ಏನು ಇವತ್ತಿನ ದಿವಸ ನಾವು ಕರೆ ಕೊಟ್ಟಿರ್ತಕ್ಕಂಥದ್ದು ಇಷ್ಟೇನೆ, ಏನು ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಯಾರಿಂದಾದ್ರೂ ಆಗಿದ್ರೆ ಅದು ಕುಮಾರಣ್ಣವರು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ, ಪೂಜ್ಯ ದೇವೇಗೌಡರು ಸಾಹೇಬರು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ. ಆದ್ರೆ ನಮ್ಮ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥದ್ದು ಅಲ್ಪಾವಧಿ. ಅಲ್ಪಾವಧಿ ಇದ್ರೂ ಸಹ ಈ ರಾಜ್ಯದ ಬಡವರಿಗೆ ರಾಜ್ಯದ ಬಡವರಿಗೆ ಹೆಚ್ಚು ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಆಗ್ಬೇಕಾದ್ರೆ ನಾನು ಇವತ್ತು ಹೇಳಿರ್ತಕ್ಕಂಥದ್ದಿದ್ದೇನೆ, ಬೆಂಗಳೂರು ನಗರದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ನಾವು ಹೆಚ್ಚಾಗಿ ಪಕ್ಷದ ಸಂಘಟನೆಯನ್ನ ಮಾಡಬೇಕಾಗ್ತದೆ. ಈ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗ್ತದೆ. ಅಧಿಕಾರಕ್ಕೆ ಬಂದ್ರೆ ಮಾತ್ರ ಕಾರ್ಮಿಕರ ಇವತ್ತೇನು ಸಮಸ್ಯೆಗಳಿದಾವೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಈಗ ಉದಾಹರಣೆಗೆ ಈ ಸರ್ಕಾರ ಹೇಳಿದ್ರು, ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಪಾಪ ಬಹಳಷ್ಟು ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿದ್ರು ಹೆಣ್ಮಕ್ಳು. ಆದ್ರೆ ಅಧಿಕಾರಕ್ಕೆ ಬಂದಿದ್ದ ಕೂಡ್ಲೆ ಆ ಒಂದು ಹೆಣ್ಮಕ್ಳಿಗೆ ಹದಿನೇಳು ಸಾವಿರ ರೂಪಾಯಿ ನಾನು ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಈ ಸರ್ಕಾರ ಬಂದ ಮೇಲೆ ಹದಿನೇಳು ಸಾವಿರ ಅಲ್ಲ, ಹದಿನೇಳು ರೂಪಾಯಿ ಸಹ ಹೆಚ್ಚು ಮಾಡ್ಲಿಲ್ಲ. ಅವ್ರು ಏನ್ ಇವತ್ತು ಹಗಲು ರಾತ್ರಿ ಉಪವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರು ಸಹ ಅವರ ನೋವಿಗೆ ಸ್ಪಂದಿಸ್ತಕ್ಕಂಥವ್ರು ಈ ಸರ್ಕಾರದಲ್ಲಿ ಯಾರೊಬ್ರು ಇಲ್ಲ. ಹಾಗಾಗಿ ನಿಜಕ್ಕೂ ಸಹ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೇದಾಗಬೇಕಾದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಶಪಥ ಮಾಡಿದೀವಿ, ಪಕ್ಷವನ್ನ ಆ ನಿಟ್ಟಿನಲ್ಲಿ ಸಂಘಟನೆ ಮಾಡಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಆ ನಿಟ್ಟಿನಲ್ಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡುವಂತ ಕೆಲಸವನ್ನ ನಮ್ಮ ಪಕ್ಷದ ವತಿಯಿಂದ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಸರ್, ರೈತ ಕಾರ್ಮಿಕರು ದೇಶದ ಬೆನ್ನೆಲುಬು, ದೇಶದ ಪ್ರಗತಿಗೆ ಅವರು ಪ್ರಮುಖ ಕಾರಣ ಅನ್ನೋ ಮಾತು ಸರ್, ಏನೇ?
ಅದನ್ನ ಬರೀ ಕಾರ್ಮಿಕ ದಿನಾಚರಣೆ ದಿವಸ ಬರೀ ಸ್ಲೋಗನ್ಗೋಸ್ಕರ ಇಟ್ಕೊಂಡ್ರೆ ಆ ರೀತಿ ಏನು ಒಳ್ಳೇದಾಗೋದಿಲ್ಲ. ಅದನ್ನ ಕಾರ್ಯರೂಪಕ್ಕೆ ತರ್ಬೇಕಾದ್ರೆ ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಬಡವರ ಬಗ್ಗೆ ಕಾಳಜಿ ಇರ್ಬೇಕು. ಅಂತ ಕಾಳಜಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಜೆ- ಒಂದು ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಪಕ್ಷಕ್ಕೆ. ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತೀವಿ ಅಂತ ನಿಮ್ಗೆ ಹೇಳಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.